ಯಾದಗಿರಿ ಶಾಸಕನ ಬಂಧನಕ್ಕೆ ಛಲವಾದಿ ಸಮುದಾಯ ರಸ್ತೆ ತಡೆ ನಡೆಸಿ ಪ್ರತಿಭಟನೆ.
ಭ್ರಷ್ಟ ಶಾಸಕ ಚೆನ್ನಾರೆಡ್ಡಿ ಮತ್ತು ಅವರ ಪುತ್ರರನ್ನು ಅರೆಸ್ಟ್ ಮಾಡಲೇಬೇಕು. ಪೊಲೀಸ್ ಅಧಿಕಾರಿಗೆ ಮಾನಸಿಕ ಹಿಂಸೆ ನೀಡಿದ ಭ್ರಷ್ಟ ಶಾಸಕ ಚೆನ್ನಾರೆಡ್ಡಿ ಅವರನ್ನು ಅರೆಸ್ಟ್ ಮಾಡಲೇಬೇಕು.
ನಿಷ್ಠಾವಂತ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಕ್ಕಂಥ ಪಿ ಎಸ್ ಐ ಸರ್ ಪರಶುರಾಮಯ್ಯವರಿಗೆ ವಿನಾಕಾರಣ ಅಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರು ಮತ್ತೆ ಅವರ ಪುತ್ರ ಇಬ್ಬರು ಸೇರಿಕೊಂಡು ಇವತ್ತು ವರ್ಗಾವಣೆಯ ಒಂದು ನೆಪದಲ್ಲಿ ಅವರಿಗೆ ಹಣವನ್ನು ಡಿಮ್ಯಾಂಡ್ ಮಾಡೋದ್ರ ಮೂಲಕ ನಿಮ್ಗೆ ಇದೇ ಸ್ಥಳದಲ್ಲಿ ನಿಮ್ಗೆ ನೌಕರಿ ಮಾಡ್ಬೇಕಂತ ಇಷ್ಟ ಇದ್ರೆ ನಿಮ್ಮ ಸುಮಾರು ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿಗಳು ನಮ್ಗೆ ಕೊಡಬೇಕು, ಹಂಗಿದ್ರೆ ಮಾತ್ರ ನಿಮ್ಗೆ ಸ್ಥಳ ನಿಯೋಜನೆ ಮಾಡ್ತು ಅಂತೇಳಿ ಕಿರುಕುಳ ಕೊಟ್ಟಿರೋದ್ರಿಂದ ಇವತ್ತು ನಿಷ್ಠಾವಂತ ಅಧಿಕಾರಿ ಆಗಿರ್ತಕ್ಕಂಥ ಪರಶುರಾಮ ಅವರು ಮನನೊಂದು ಇವತ್ತು ಅವರ ಹೃದಯಾಘಾತದಿಂದ ಸಾವಿಗೀಡಾಗಿರುವುದು ಇವತ್ತು ರಾಜ್ಯಕ್ಕೆ ತಿಳಿದಂತ ವಿಷಯ.
ನಗರದ ಬಸವವೃತ್ತದಲ್ಲಿ ಛಲವಾದಿ ಮಹಾಸಭಾ ನೇತೃತ್ವದಲ್ಲಿ ಯಾದಗಿರಿ ಪಿಎಸ್‌ಐ ಪರಶುರಾಮ್ ಮೂವತ್ನಾಲ್ಕು ವಯಸ್ಸು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವ ಹಿನ್ನೆಲೆ ಕೂಡಲೇ ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಳಪಡಿಸುವಂತೆ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಮತ್ತು ಅವರ ಪುತ್ರ ಪಂಪನಗೌಡ ಪಾಟೀಲ್ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ಮೂಲತಃ ಕೊಪ್ಪಳ ಜಿಲ್ಲೆಯ ಪರಶುರಾಮ್ ಮೂವತ್ನಾಲ್ಕು ನಗರ ಠಾಣೆಯಲ್ಲಿ ಕೆಲವೇ ತಿಂಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿ ದಕ್ಷ ಅಧಿಕಾರಿಯಾಗಿ ಹೆಸರು ಗಳಿಸಿ ಸೈಬರ್ ಕ್ರೈಂ ಪಿಎಸ್ಐ ಆಗಿ ಕೂಡ ನೇಮಕಗೊಂಡಿದ್ದರು. ಕೊಪ್ಪಳ ಜಿಲ್ಲೆಯಲ್ಲಿ ತಮ್ಮ ಕರ್ತವ್ಯಕ್ಕೆ ಪ್ರಸಿದ್ಧಿಯಾಗಿದ್ದ ಇವರಿಗೆ ಯಾದಗಿರಿ ಜಿಲ್ಲೆಗೆ ವರ್ಗಾವಣೆ ಮಾಡಿದ್ದರು. ವರ್ಗಾವಣೆಯಾಗಿ ಒಂದು ವರ್ಷದಲ್ಲೇ ಮತ್ತೆ ನಗರ ಠಾಣೆಗೆ ವರ್ಗಾವಣೆ ಮಾಡಿಸಲಾಯಿತು. ಆದರೆ ಏಳು ತಿಂಗಳಲ್ಲೇ ಮಾನಸಿಕ ಒತ್ತಡಕ್ಕೆ ಸಿಲುಕಿದ ಪರಶುರಾಮ್ ಮೃತಪಟ್ಟಿದ್ದಾರೆ. ಇದಕ್ಕೆ ದಲಿತ ಪರ ಸಮುದಾಯವು ಮಾನ್ವಿನಗರದ ಬಸವ ವೃತ್ತದಲ್ಲಿ ಮಂಗಳವಾರ ರಸ್ತೆ ತಡೆ ನಡೆಸಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟಿಸಿದರು.
ಪರಶುರಾಮನ ಕೊಲೆಗೆ ಕಾರಣರಾದ ಶಾಸಕರನ್ನು ಕೂಡಲೇ ಬಂಧಿಸಲೇಬೇಕು. ಪಿಎಸ್ಐ ಪರಶುರಾಮ ಸಾವಿಗೆ ಕಾರಣರಾದ ಶಾಸಕ ಮತ್ತು ಮಕ್ಕಳನ್ನು ಕೂಡಲೇ ಬಂಧಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಯಾದಗಿರಿ ಶಾಸಕನನ್ನು ಕೂಡಲೇ ಬಂಧಿಸಲೇಬೇಕು. ಯಾದಗಿರಿ ಶಾಸಕರ ಕೂಡಲೇ ಬಂಧಿಸಲೇಬೇಕು.
ಬೇಕೇ ಬೇಕು.
ಆಕ್ರೋಶವಾಗಿ ಮಾತನಾಡಿದ ದಲಿತ ಪರ ಮುಖಂಡರು, ಯಾದಗಿರಿ ನಗರ ಠಾಣೆ ಪಿಎಸ್ಐ ಪರಶುರಾಮ್ ಅವರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಎನ್ನಲಾಗುತ್ತಿದೆ. ಆದರೆ ಕುಟುಂಬಸ್ಥರು ಇದು ಸಹಜ ಸಾವಲ್ಲ, ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾರೆ ಅಂತಿದ್ದಾರೆ. ಕೂಡಲೇ ಯಾದಗಿರಿ ಶಾಸಕರು ಚೆನ್ನಾರೆಡ್ಡಿ ಪಾಟೀಲ್ ರಾಜೀನಾಮೆ ನೀಡಬೇಕು ಹಾಗೂ ಯಾದಗಿರಿ ನಗರ ಠಾಣೆಯಲ್ಲಿ ಮುಂದುವರಿಸಲು ಮೂವತ್ತು ಲಕ್ಷ ರೂಪಾಯಿ ಹಣ ಬೇಡಿಕೆ ಇಟ್ಟಿದ್ದ ಶಾಸಕರವರ ಪುತ್ರ ಪಂಪನಗೌಡ ಪಾಟೀಲ್ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಪಿಎಸ್ಐ ಸಾವಿಗೆ ಕಾರಣರಾದವರನ್ನ ಬಂಧಿಸುವಂತೆ ಪ್ರತಿಭಟನಾಕಾರರು ಘೋಷಣೆ ಕೂಗಿ ಆಗ್ರಹಿಸಿದರು. ಕೈಗೊಂಡಿದ್ದ ಪ್ರತಿಭಟನೆ ಹಿನ್ನೆಲೆ ರಸ್ತೆ ತಡೆಯಿಂದ ನೂರಾರು ವಾಹನಗಳು ರಸ್ತೆಯಲ್ಲಿ ನಿಂತಿದ್ದರಿಂದ ವಾಹನ ಸಂಚಾರಕ್ಕೆ ಸಾರ್ವಜನಿಕರಿಗೆ ತೀರಾ ಅಸ್ತವ್ಯಸ್ತ ಉಂಟಾಗಿತ್ತು.
ಇಂದು ಮಾನ್ವಿ ತಾಲೂಕಿನ ಛಲವಾದಿ ಮಹಾಸಭಾದ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಯಾದಗಿರಿ ಪೊಲೀಸ್ ಠಾಣೆಯ ಪಿ ಎಸ್ I ಆಗಿರ್ತಕ್ಕಂಥ ಪರಶುರಾಮ್ ಅವರ ಸಾವಿಗೆ ಕಾರಣರಾಗಿರ್ತಕ್ಕಂಥ ಅಲ್ಲಿನ ಶಾಸಕರ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಚೆನ್ನಾರೆಡ್ಡಿ ಮತ್ತು ಅವರ ಮಗನಾಗಿರ್ತಕ್ಕಂಥ ಪಂಪನಗೌಡ ಅವರ ವಿರುದ್ಧ ಎಫ್ I R ದಾಖಲಾಗಿ ಸುಮಾರು ನಾಲ್ಕು ದಿನಗಳು ಗತಿಸಿದರೂ ಕೂಡ ಇದುವರೆಗೂ ಮೇಲಧಿಕಾರಿಗಳು ಅವರ ಮೇಲೆ ಯಾವುದೇ ಕ್ರಮ ಜರುಗಿಸಿಲ್ಲ. ಅವರನ್ನು ತಕ್ಷಣ ಬಂಧಿಸಬೇಕು ಅಂತ ಹೇಳೋದ್ರ ಮುಖಾಂತರ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಯಿಂದ ಒತ್ತಾಯ ಮಾಡೋದ್ರ ಮುಖಾಂತರ ಅವರ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕು ಮತ್ತು ಅವರ ಕುಟುಂಬಕ್ಕೆ ಪೊಲೀಸ್ ರಕ್ಷಣೆ ನೀಡೋದ್ರ ಮುಖಾಂತರ ಅವರಿಗೆ ಪರಿಹಾರ ನೀಡಬೇಕು. ಇದೇ ರೀತಿ ಕರ್ನಾಟಕ ಸರ್ಕಾರ ಅವರನ್ನು ತಕ್ಷಣ ರಾಜೀನಾಮೆಯನ್ನು ಪಡೆದು ಅವರನ್ನು ಜೈಲಿಗಟ್ಟಿಸಬೇಕೆನ್ನೋದು ಹೇಳಿದ್ರು ಒತ್ತಾಯ ಮಾಡೋದ್ರ ಮುಖಾಂತರ ನಮ್ಮ ಛಲವಾದಿ ಮಹಾಸಭಾ ಮಾನ್ವಿ ವತಿಯಿಂದ.
ಈ ಸಂದರ್ಭದಲ್ಲಿ ಛಲವಾದಿ ಮಹಾಸಭಾದ ಅಧ್ಯಕ್ಷರಾದ ಶಿವರಾಜ್ ಮುಳಿಹೊಸೂರ್, ಪ್ರಧಾನ ಕಾರ್ಯದರ್ಶಿ ಈಶಪ್ಪ ಬಯಲ್ಮರ್ಚೆಡ್, ವಕೀಲರು ಮುಖಂಡರಾದ ಹನುಮಂತ ಸೀಕಲ್, ಲಕ್ಷ್ಮಣ್ ಜಾನೇಕಲ್, ನರಸಪ್ಪ ಜೂಕೂರ್, ಹನುಮಂತ ಸೀಕಲ್, ಕಾಶಿನಾಥ್ ಕುರ್ಡಿ, ಹುಸೇನಪ್ಪ ನಂದ್ಯಾಳ್, ಅಮರೇಶ್ ನಂದ್ಯಾಳ್, ಮಲ್ಲಿಕಾರ್ಜುನ್ ಆಲ್ದಾಳ್, ಶಿವರಾಜ್ ಡೊಣಮರಡಿ, ಯಲ್ಲಪ್ಪ ಉಟುಕ್ನೂರ್, ಶ್ರವಣ್ ಕುಮಾರ್ ಅರೂಲಿ, ಮೌಲಪ್ಪ ಸೀಕಲ್, ಹನುಮಂತ ಬೈಲ್ ಮರ್ಚೆಡ್, ಪರಶುರಾಮ್ ಕೊಟ್ನೆಕಲ್, ತಾಯಣ್ಣ ಕಬ್ಗಲ್, ಈರಣ್ಣ ಕುರ್ಡಿ, ಕಾಮೇಶ್ ಮಂದಕಲ್, ಬಸವರಾಜ್ ಮಂದಕಲ್, ಶಿವಶಂಕರ್ ಹಿರೇಕೊಟ್ನೆಕಲ್, ಮಹೇಶ್ ಹಿರೇಕೊಟ್ನೆಕಲ್, ಬಂಡೆಗುರು ಕರಡಿಗುಡ್ಡ, ಆಂಜನೇಯ ಯರಮಲ್ ದೊಡ್ಡಿ, ಬಸವಲಿಂಗ ನಂದ್ಯಾಳ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.